ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರ ಶ್ರೀ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ಆಪಾದನೆ ಮಾಡುತ್ತಿರುವ ದುಷ್ಟಶಕ್ತಿಗಳು ಹಾಗೂ ಕೆಲ ಯೂಟ್ಯೂಬರ್ಸ್ಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳು ಧಾರವಾಡ ಇವರಲ್ಲಿ ಮನವಿಯನ್ನ ಮಾಡಲಾಯಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರ ಶ್ರೀ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ಕೆಲವು ದುಷ್ಟಶಕ್ತಿಗಳು ಹಾಗೂ ಕೆಲ ಯೂಟ್ಯೂಬರ್ಸ್ಗಳು ಕೆಲವು ದಿನಗಳಿಂದ ಧರ್ಮಸ್ಥಳದ ಬಗ್ಗೆ ಹಾಗೂ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ. ಇದರಿಂದ ಜಿಲ್ಲೆಯಲ್ಲಿರುವ ಅಪಾರ ಧರ್ಮಸ್ಥಳದ ಭಕ್ತರಿಗೆ ಹಾಗೂ ಹಿಂದೂ ಕಾರ್ಯಕರ್ತರಿಗೆ ಬಹಳ ನೋವುಂಟು ಮಾಡಿದೆ. ಆದ ಕಾರಣ ತಾವುಗಳು ಈ ಮನವಿಯನ್ನು ರಾಜ್ಯಪಾಲರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸುವ ಮುಖಾಂತರ ಸುಳ್ಳು ಆಪಾದನೆ ಮಾಡುತ್ತಿರುವ ದುಷ್ಟ ಶಕ್ತಿಗಳು ಹಾಗೂ ಕೆಲವು ಯೂಟ್ಯೂಬರ್ಸ್ಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಧಾರವಾಡ ಒಂದು ಮತಕ್ಷೇತ್ರದ ಎಲ್ಲ ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಧಾರವಾಡ ತಾಲೂಕಿನ ಹಿಂದೂ ಕಾರ್ಯಕರ್ತರು ಮತ್ತು ಸಮಸ್ತ ಸಾರ್ವಜನಿಕರು ಹಾಗೂ ಮಾಜಿ ಶಾಸಕಿ ಸೀಮಾ ಮಸೂತಿ, ರಾಜಣ್ಣ ಕೊರ್ವಿಯವರು ಉಪಸ್ಥಿತರಿದ್ದರು.
ಧರ್ಮಸ್ಥಳದಲ್ಲಿ ಏನು ಅನ್ಯಾಯ ನಡೀತಾ ಇದೆ, ಈಗಾಗಲೇ ಏಯ್ಟಿ ಅಲ್ಲ ನೈಂಟಿ ಪರ್ಸೆಂಟ್ ಬೆಳಕಿಗೆ ಬಂದಾಗಿದೆ. ಪೂಜ್ಯರಾಗಲಿ, ಮಂಜುನಾಥ ಸ್ವಾಮಿ ಆಗಲಿ, ಅಣ್ಣಪ್ಪ ಸ್ವಾಮಿ ಆಗಲಿ, ಯಾವುದೇ ದೋಷ ಇಲ್ಲ. ಪವಿತ್ರ ಅನ್ನುವಂಥ ಮಾತು ಸತ್ಯ ಇದೆ ಅನ್ನುವಂಥ ಮಾತು ಇವತ್ತು ಬೆಳಕಿಗೆ ಬಂದಿದೆ. ಸತ್ಯಮೇವ ಜಯತೆ. ಎರಡನೇದ್ದು, ಈ ಹಿಂದೆ ಯಾರ್ಯಾರಿದ್ದಾರೆ ಷಡ್ಯಂತ್ರ ರಚನೆ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಇವರು ಇವತ್ತು ಧರ್ಮಸ್ಥಳದ ಹೆಸರನ್ನು ಹೇಳ್ತಾ ಇದ್ದಾರೆ, ನಾಳೆ ನಮ್ಮ ಧಾರವಾಡ ಮುರುಘಾ ಮಠದ ಹೆಸರು ಹೇಳ್ಬೋದಲ್ಲ, ಉಳುವಿ ಬಸವಣ್ಣನ ಗುಡಿ ಕೆಳಗನು ಹಣ ಅದಾವ ಅಂತ ಹೇಳ್ಬೋದು, ಅಥವಾ ಹುಬ್ಳಿ ಸಿದ್ದಾರೂಢ ಮಠದ ಬಗ್ಗೆ ಹೇಳ್ಬೋದು. ಆದ್ದರಿಂದ ಈ ರೀತಿ ನಾಳೆ ಯಾರಾದರೂ ಬಂದ ಒಂದು ದೇವಸ್ಥಾನದ ಬಗ್ಗೆ ಈ ರೀತಿ ಹೇಳಿಕೆಯನ್ನ ನೀಡಿದ್ರೆ ಮೊದಲು ಅವರ ಬಗ್ಗೆ ಪರೀಕ್ಷೆ ಆಗ್ಬೇಕು. ಅವರು ಸತ್ಯ ಹೇಳ್ತಾ ಇದ್ದಾರೋ ಇಲ್ಲ ಅನ್ನೋದ್ರ ಬಗ್ಗೆ ಮೊದಲು ಪರಿಶೀಲನೆ ಆಗ್ಬೇಕು, ಆಮೇಲೆ ಎಸ್ ಐ ಟಿ ರಚನೆ ಆಗ್ಬೇಕು. ಏನ್ ಎಸ್ ಐ ಟಿ ರಚನೆ ಮಾಡಿದ್ದಾರೆ, ಎನ್ಕ್ವೈರಿ ಆಗ್ತಾ ಇದೆ, ಅದ್ರ ಬಗ್ಗೆ ನಮ್ಮ ಗೌರವ ಇದೆ, ನಮ್ದು ಎಲ್ಲೂ ತಂಟೆ ತಕರಾರು ಇಲ್ಲ. ಆದ್ರೆ ಇದನ್ನ ಆದಷ್ಟು ಬೇಗನೆ ಬಹಿರಂಗಗೊಳಿಸಬೇಕು. ಈಗ ನಮ್ಮ ಗೃಹ ಸಚಿವರು ಏಯ್ಟಿ ಪರ್ಸೆಂಟ್ ಆಗಿದೆ, ನೈಂಟಿ ಪರ್ಸೆಂಟ್ ಆಗಿದೆ ಅಂತ ಇವತ್ತು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು. ಯಾಕಂದ್ರೆ ಭಕ್ತರ ಮನಸ್ಸಿನಲ್ಲಿ ಬಹಳಷ್ಟು ಘಾಸಿಯನ್ನು ಉಂಟು ಮಾಡಿದೆ ಈ ಘಟನೆ. ಕೇವಲ ಕರ್ನಾಟಕ ಅಲ್ಲ, ರಾಜ್ಯಾದ್ಯಂತ ದೇಶಾದ್ಯಂತ ಭಕ್ತರು ಸಹಸ್ರಾರು ಕೋಟಿಯಲ್ಲಿ ಭಕ್ತರಿದ್ದಾರೆ ಇವತ್ತು. ನಿಜವಾಗ್ಲೂ ಅಲ್ಲಿ ಜೆ ಸಿ ಬಿ ತೆಗಿಬೇಕಾದ್ರೆ ನಮ್ಮ ಹೃದಯದಲ್ಲಿ ತೆಗ್ಗು ಮಾಡ್ತಾ ಇದಾರಲ್ಲಪ್ಪ ಅಂತ ನಮ್ಗೆಲ್ಲ ಅನಿಸ್ತಾ ಇತ್ತು. ಆದ್ದರಿಂದ ಆದಷ್ಟು ಬೇಗನೆ ಇದರ ಬಗ್ಗೆ ವರದಿಯನ್ನ ನೀಡಬೇಕು. ಇದ್ರ ಹಿಂದೆ ಯಾರಿದ್ದಾರೆ ಷಡ್ಯಂತ್ರ ಅವರನ್ನ ಶಿಕ್ಷೆಗೆ ಗುರಿಪಡಿಸಬೇಕು. ಅವ್ರಿಗೆ ಎಲ್ಲಿಂದ ಹಣ ಬರ್ತದೆ ಆ ಮೂಲವನ್ನ ಪತ್ತೆ ಹಚ್ಚಬೇಕು ಸರ್ಕಾರ. ಇಲ್ಲದೆ ಹೋದ್ರೆ ನ್ಯಾಷನಲ್ ಎನ್ಕ್ವೈರಿ ಟೀಮ್ಗಾದ್ರೂ ಅವ್ರು ಒಪ್ಪಿಸ್ಲಿ ಅಂತ ತಮ್ಮ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಪರಿಚಯ ಮಾಡಿಸ್ಕೊಡ್ರಿ ನೀವು.
ನನ್ನ ಹೆಸರು ರಾಜಣ್ಣ ಕುರ್ವಿ ಅಂತ, ಹುಬ್ಳಿ ಧಾರವಾಡ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಧರ್ಮಸ್ಥಳದ ರಾಜ್ಯಾಧ್ಯಕ್ಷನಾಗಿ ಮೂರು ವರ್ಷಗಳ ಕಾಲ ನಾನು ಕೆಲಸ ಮಾಡಿದ್ದೇನೆ. ಪೂಜ್ಯ ವೀರೇಂದ್ರ ಹೆಗಡೆಯವ್ರನ್ನ ಬಹಳ ಹತ್ತಿರದಿಂದ ನಾನು ನೋಡಿದ್ದೇನೆ.